ಅಮ್ಮ ನೋಡಮ್ಮ, ಏನೇನು ತಗೊಂಡವಳೆ ನೋಡು ನಮ್ಮ ಕಾಸುಗಳ್ಗ. ನೋಡ್ತೀನಮ್ಮ. ಯಾವಳ ಚರಂಡಿ ಸುಪ್ನಾತಿ, ಬಾರ ಇಲ್ಲಿ. ಹ್ಞೂ ಸರೋಜಮ್ಮ, ಅಲ್ಲೇ ನಮ್ಮ ಮನೆಗೆ ಬಂದು ಬಂದು ಸರೋಜಮ್ಮ ಸರೋಜಮ್ಮ ಸರೋಜ ಆಂಟಿ ಅಂದು ಅಂದು ಆಂಟಿ ಕತ್ನೆ ಕುಯ್ದ್ಬಿಟ್ಟಲ್ಲ ನೀನು. ಹಾಂ, ನನ್ನ ಹದಿನೈದು ಲಕ್ಷ ದುಡ್ಡು ಕಳ್ತನ ಮಾಡ್ಕೊಂಬಿಟ್ಟಿದ್ಯಲ್ಲ ನೀನು. ನೋಡು ಸರೋಜಮ್ಮ, ಏನೋ ಕೆಟ್ಟ ಕಡೆಗೆ ಆಗಿದ್ದಾಗೋಯ್ತು, ಸುಮ್ಮನೆ ಅದನ್ನ ದೊಡ್ಡದು ಮಾಡಬೇಡ. ನಮ್ಮ ಅಪ್ಪನು ನಮ್ಮ ಇವಾಗ ಬಂದು ದುಡ್ಡು ಕೊಡ್ತಾರೆ. ಇವಾಗ ಫೋನ್ ಮಾಡಿದ್ನಿ, ಬರ್ತಾವ್ರಂತೆ. ನಮ್ಮ ಅಪ್ಪನು ನಿಮ್ಮ ಅಮ್ಮ ದುಡ್ಡು ಕೊಟ್ಬಿಟ್ರೆ ಸರೋ ಬಿಡ್ತದೆ ಅಲ್ಲಿಗೆ. ಹಾಂ, ಸರೋ ಬಿಡ್ತದೇನೆ. ಇವಾಗ ದುಡ್ಡು ನಿಮ್ಮ ದುಡ್ಡು ನಿಮ್ಗೆ ಕೊಡ್ತಾ ಇದ್ದೀನಲ್ಲ, ಇನ್ನೇನು ನಾನೇನು ಎತ್ಕೊಂಡೇ ಇಲ್ಲ ಅಂತ ಏನು ಹೇಳಿಲ್ಲಲ್ಲ? ಹಾಂ, ಸರಿಯಾಗಿ ಸಿಕ್ಕಾಕೊಂಡ್ಮೇಲೆ ಇನ್ನೇನು ನೀನು ಎತ್ಕೊಂಡಿಲ್ಲ ಅಂತ ಹೇಳೋದು? ಹಾಂ, ಏನೋ ನೀನು ಎತ್ಕೊಂಡಿಲ್ಲ ಅಂತ ಹೇಳೋದು? ನೋಡೇ, ನಿನ್ನ ದುಡ್ಡು ನನಗೆ ಬೇಕಾಗಿಲ್ಲ, ನನಗೆ ಈ ಮನೆ ಬೇಕು ಅಷ್ಟೇ. ನೀನು ಎಲ್ಲಿಕನ ಹೋಗು, ಏನಾದರೂ ಮಾಡ್ಕೊ, ನನಗೆ ಗೊತ್ತಿಲ್ಲ, ಈ ಮನೆ ಬೇಕು ನನಗಷ್ಟೇ. ನಡಿ ಆಚೆಗೆ. ಹಾಂ, ಇಲ್ಲ ಸರೋಜಮ್ಮ, ಇಲ್ಲ ಇಲ್ಲ, ನಮ್ಮ ಅಮ್ಮನ ಬರ್ತಾಳೆ, ನಮ್ಮ ಅಮ್ಮನು ನಮ್ಮ ಅಪ್ಪನಿಬ್ರು ದುಡ್ಡು ಕೊಡ್ತಾರೆ. ನಾನು ಈ ಮನೆ ಕೊಡೋಕ್ಕಾಗಲ್ಲ, ನನಗೆ ಬೇಕು ಈ ಮನೆ. ಈ ಮನೆ ನನಗೆ ಬೇ ಹೆಂಗೆ ಬೇಕು ಹಂಗೆ ರೆಡಿ ಮಾಡ್ಸ್ಕೊಂಡಿದ್ದೀನಿ. ನೀನು ರೆಡಿ ಮಾಡ್ಸ್ಕೊಂಡಿದ್ರೆ ನನಗೇನಾಗಬೇಕು? ನನಗೇನಾಗ್ಬೇಕು ಹೇಳೋ? ನಡಿ ಆಚೆಗೆ, ನಡಿ ಆಚೆಗೆ. ನಾನು ಹದಿನೈದು ಲಕ್ಷಕ್ಕೆ ತಾನೇ ನೀನು ಈ ಮನೆಗೆ ಈ ಶೋಕಿ ಮಾಡ್ತಿರೋದು? ಹಾಂ ಅಮ್ಮ, ಮನೆ ತಗೊಂಡಿರೋದು ಇವಳು ಎರಡು ಲಕ್ಷಕ್ಕೆ. ಇದಕ್ಕೆಲ್ಲನೂ ಅಮ್ಮಮ್ಮ ಅಂದ್ರೂ ಒಂದು ಒಂದೂವರೆ ಲಕ್ಷ ಖರ್ಚು ಮಾಡಿರ್ತಾಳೆ. ಹನ್ನೆರಡು ಲಕ್ಷಕ್ಕೆ ಮನೆ ತಗೊಂಡವಳೆ, ಇದಕ್ಕೆಲ್ಲ ಒಂದೂವರೆ ಲಕ್ಷ ಖರ್ಚು ಮಾಡೋಳಮ್ಮ. ಸೀದಾ ಮನೆಗೆ ಏನೂ ವಸ್ತುಗಳು ಮುಟ್ಟಂಗಿಲ್ಲ ನೀನು. ಹೋಗ ಆಚೆ ಇರು, ಆಚೆ ಇರ್ಬೇಕು ನೀನು. ಅಲ್ಲ ಸರೋಜ ಆಂಟಿ, ನಾನು ಹೇಳ್ತಾ ಇದ್ದೀನಲ್ಲ ನಮ್ಮ ಅಮ್ಮನ ಕೊಡ್ತಾಳೆ ಅಂತ. ನನಗೆ ದುಡ್ಡು ಬೇಕಾಗಿಲ್ಲ. ತಾತನ ಹೇಳೋನೆ ಹ್ಞೂ ದುಡ್ಡು ಹ್ಞೂ ಈಸ್ಕೊಂತೀರಿ ಅಂತ. ಇವಾಗ ನೀನು ಬಂದು ಹಿಂಗೆ ಹೇಳಿದ್ರೆ ಹೆಂಗೆ? ನೋಡು, ತಾತನು ಯಾವತ್ತೂ ನನಗೆ ದುಡ್ಡು ಕೊಟ್ಟಿಲ್ಲ. ಇಕ್ಕಮ್ಮ ನೀನು ನಾನು ಕೇಳ್ದಾಗ ಕೊಡು ಅಂತ. ಅದು ನಂದು ದುಡ್ಡು, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು, ಅದು ನನ್ನ ಇಷ್ಟ. ನಿನ್ನ ಜಾಗ ಖಾಲಿ ಮಾಡಬೇಕು, ನಡಿ ಆಚೆ. ಏ ಸ್ನೇಹಿ, ಇವಳು ನಾಚಿಗೆ ತಳ್ಳೆ. ಬೇಡ ಸರೋಜಮ್ಮ, ನನ್ನ ಕಡೆಯಿಂದ ತಪ್ಪಾಗೈತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಹ್ಞೂ ಬೇಡ. ನನ್ನ ನಮ್ಮ ಅಮ್ಮನು ನಮ್ಮ ಅಪ್ಪನ ದುಡ್ಡು ಕೊಡ್ತಾರೆ, ಈ ಮನೆ ನನಗೆ ಬೇಕು. ಲೇ, ಕಳ್ತನ ಮಾಡೋವಾಗ ಹೆಂಗಿತ್ತೆ? ಕಳ್ತನ ಮಾಡೋವಾಗ ಹೆಂಗಿತ್ತು ನಿಂಗೆ ಕಳ್ಳ ಮುಂಡೆ ನೀನು? ನಾನು ಈ ಮನೆ ಬಿಡಲ್ಲ ಅಂದ್ರೆ ಬಿಡಲ್ಲ ಅಷ್ಟೇ. ನನಗೆ ಮನೆ ಬೇಕು, ನಾನೇ ಈ ಮನೆಗೆ ವಾಸ ಇರ್ತೀನಿ. ನಿನ್ನ ದುಡ್ಡು ನನಗೆ ಬೇಕಾಗಿಲ್ಲ. ಇನ್ನು ಒಂದೂವರೆ ಲಕ್ಷ ಕೊಡ್ಬೇಕಾಗ್ತದೆ. ಕೊಟ್ಬಿಟ್ಟು ಸೀದಾ ಈ ಊರಾಗನ ಇರೋ, ಇಲ್ಲ ಅಂತಂದ್ರೆ ಎಲ್ಲೇ ಆಳು ಬಿದ್ದನ ಒಕ್ಕೋ. ಈ ಮನೆಗೆ ಮಾತ್ರ ನೀರಂಗಿಲ್ಲ. ಇದ್ಯಾಕೆ ಸರೋಜಮ್ಮ ಹಿಂಗೆ ಹೇಳ್ತಾ ಇದೆಯಾ? ಇಲ್ಲ ಇಲ್ಲ, ತಾತನೆಲ್ಲ ಒಪ್ಕೊಂಡವ್ರೆ. ಹ್ಞೂ ಕಾಸಿಸ್ಕೊಳಕ ನಾನು ಮನೆ ಬಿಡಲ್ಲ. ಯಾಕೆ ಒಳ್ಳೆ ಮಾತಾಗ ಹೇಳ್ತಾ ಇದ್ರೆ ನಿಂಗೆ ಅರ್ಥ ಆಗ್ತಾ ಇಲ್ಲ? ಅರ್ಥ ಆಗ್ತಾ ಇಲ್ಲನೇ? ನಡಿಯ ಮನೆಯಿಂದ ಆಚೆಗೆ. ಬಿಡು ಸರೋಜಮ್ಮ, ನಮ್ಮ ಅಮ್ಮನು ನಮ್ಮ ಅಪ್ಪನ ಬರ್ತಾರೆ. ಏ, ನಿಮ್ಮ ಅಮ್ಮನ ಬರ್ಲಿ ನಿಮ್ಮ ಅಪ್ಪನ ಬರ್ಲಿ, ನಾನು ಹೇಳ್ತೀನಿ ಅವ್ಕ, ನೀನ್ ನಡಿಬೇಕು ಆಚೆಗೆ. ಹಂಗೆ ಮಾಡಮ್ಮ ಇವಳ್ಕ, ಇವಳ್ಕ ಹಂಗೆ ಮಾಡ್ಬೇಕು. ಕಳ್ಮುಂಡೆ ಕಳ್ತನ ಮಾಡ್ಕೊಂಡವಳೆ ನಮ್ ದುಡ್ಡು. ಬಿಡು ಸರೋಜಮ್ಮ. ಲೇ, ನೀನ್ ನಡಿಯ ನೀನು. ಲೈ, ಆಕೆ ಬಾಕ್ಲು, ಹಾಕು ಬಾಕ್ಲು. ಸರೋಜಮ್ಮ, ನೀನ್ ಮಾಡ್ತಾ ಇರೋದು ಸರಿ ಇಲ್ಲ ಸರೋಜಮ್ಮ. ನೀನ್ ಮಾಡಿದ್ ಸರಿ ನೀನೆ? ನೀನ್ ಮಾಡಿದ್ ಸರಿನಾ? ಹಾ, ನಾನು ಕೇಳ್ತಾ ಇದೀಯಾ?
ಏನ್ ನಮ್ಮ ಸರೋಜಿ ಹತ್ರ
ನೋಡ್ದೇನೆ ನೀನು ಸೊಸೆ ಮಾಡಿರೋ ಕೆಲಸ? ಹಾಂ,
ಇವಾಗ ನೀನು ಏನ್ ಮಾಡ್ತೀಯಮ್ಮ?
ಏನು ಮಾಡ್ಲಿ? ಮನೆಯಿಂದ ಆಚೆ ಹಾಕ್ತೀನಿ, ಮನೆಗೆ ಹೋಗಿ ನಾನು ಸೇರ್ಕೊಂತೀನಿ.
ಅತ್ತಿರೋದು ಮನೆಗೆ ಏನು ಕೈತೀಯ ನೀನು?
ಯಾಕೆ ಇವಾಗ ನಿನ್ನ ಸೊಸೆ ಇರಿಲ್ಲ?
ಅಂಗಡಿ ಈ ಮನೆ ನೀನೇ ತಗಂತೀಯ?
ಹ್ಞೂ, ಅವಳ ದುಡ್ಡು ನನಗೇನು ಬೇಕಾಗಿಲ್ಲ, ಆ ಮನೆ ನನಗೆ ಬೇಕು. ಅಮ್ಮ ಬೀಗ ಹಾಕಿದ್ದೀನಿ, ಬಾ ಬಾ ಎತ್ಕೊಂಬಾ, ಅದೆಲ್ಲಿ ಬಿದ್ದಿರ್ತಲ್ಲ ಬಿದ್ದಿರ್ಲಿ ಬಾ. ಅಮ್ಮ ಯಾಕೆ ಏನಾಯ್ತು? ಅಮ್ಮ ಸರೋಜಮ್ಮನ ಮನೆಯಿಂದ ಆಚೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಲಮ್ಮ ಮನೇನ. ಯಾಕಮ್ಮ ಸರೋಜಮ್ಮ, ಯಾಕಮ್ಮ ಅಂತ ಕೇಳ್ತಾ ಇದೆಯಲ್ಲಮ್ಮ? ನಿನ್ನ ಮಗಳು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ನಾನು ಇನ್ನೇನಮ್ಮ ಮಾಡಬೇಕು? ಇನ್ನೇನು ಮಾಡ್ಬೇಕು ಹೇಳು? ನೋಡಮ್ಮ, ಇನ್ನ ಒಂದೂವರೆ ಲಕ್ಷ ಕೊಡ್ಬೇಕಾಗ್ತದೆ. ಒಂದೂವರೆ ಲಕ್ಷ ನಾನು ಕೊಟ್ಬಿಡ್ರಿ, ನಾನು ಆ ಮನೆ ಸೇರ್ಕೊಂತೀನಿ. ನನಗೆ ಬೇಕು ಆ ಮನೆ, ನಾನು ಬಿಟ್ಕೊಡಲ್ಲ. ಅಲ್ಲಮ್ಮ, ನಿಮ್ಮ ಮಾವನು ಹೇಳುದಲ್ಲ, ನಾನು ಹೇಳಿದ್ದೀನಿ ಮನೆ ಅವ್ರಿಗೆ ಎತ್ಕೊಳ್ಳಿ, ನಾನು ದುಡ್ಡು ಕೊಡ್ತೀನಿ ಅಂತ. ಹ್ಞೂ ಸರಿನಮ್ಮ ಅಂತ ಹೇಳೋರು ನಿಮ್ಮ ಮಾವನು. ನೋಡಮ್ಮ ಅಖಿಲಮ್ಮ, ನಾನು ನಿಂಗೆ ಗೌರವ ಕೊಡ್ತೀನಿ ಆಯ್ತಾ? ನನಗೆ ಆ ಮನೆ ಬೇಕು ಅಷ್ಟೇ, ನಾನು ಕೊಡಲ್ಲಮ್ಮ ಆ ಮನೆನ. ನಮ್ಮ ಸರಸ್ವತಿ ಮಕ ನೋಡ್ಕೊಂಡು ಅವಳು ನನ್ನ ಆದ್ನಿ, ಅವಳ ಮಕ ನೋಡ್ಕೊಂಡು ಆ ಒಂದೂವರೆ ಲಕ್ಷನೂ ಬಿಟ್ಬಿಡ್ತೀನಿ. ಯಾಕಂದ್ರೆ ಕೈಲಾಸದ ಮದುವೆ ಏನಾನ ಆಗಿದ್ದಿದ್ರೆ ಏನಾನ ಅವನ್ಕ ಕೊಡಬೇಕಾಗಿತ್ತು ಮುಯ್ಯೋಗಿಯೋ. ಹಂಗೆ ಅನ್ಕೊಂಡು ಒಂದೂವರೆ ಲಕ್ಷನೂ ಬಿಟ್ಬಿಡ್ತಾ ಇದ್ದೀನಿ. ನಮ್ಮ ಮಾವನ ಹತ್ರ ಹೇಳ್ಬಿಡು, ನಾನು ಮಾತ್ರ ಈ ಮನೆ ಬಿಡಲ್ಲ, ಬಿಡೋ ಮಾತೇ ಇಲ್ಲ. ಏಯ್ ನಡಿಯೇ ನಡಿ, ತಾತನ ಕೇಳ್ಬಿಟ್ಟು ನಮ್ಮ ಇರೋವರ ಬಟ್ಟೆ ಬರ ಎಲ್ಲ ಎತ್ಕೊಂಬರ ನಡಿ, ಇಲ್ಲೇ ಇರೋಣ ನಡಿ. ಮಾಡೋದು ಮಾಡೋದು ಒಳ್ಳೆ ಕೆಲಸನೇ ಮಾಡೋಳ ನಡಿ. ಅಲ್ಲಮ್ಮ ಸರೋಜಮ್ಮ, ನೀನು ಮಾಡ್ತಾ ಇರೋದು ತಪ್ಪಮ್ಮ. ನಿನ್ನ ಮಗಳು ಮಾಡಿದ್ದು ಸರಿನೇನಮ್ಮ? ನಾನು ಮಾಡ್ತಾ ಇರೋದು ತಪ್ಪು ಅಂತ ನೀನು ಹೇಳ್ತಾ ಇದೀಯಾ? ನಿನ್ನ ಮಗಳು ಮಾಡಿದ್ದು ಸರಿನಾ? ನಾನು ಮಾತಾಡಿದ್ದೀನಮ್ಮ ನಿಮ್ಮ ಮಾವನ ಹತ್ರ, ಮನೆ ನಮ್ಮ ಮಗಳಿಗೆ ಬಿಟ್ಕೊಟ್ಬಿಡಮ್ಮ, ನಾನು ನಿಮ್ಮ ದುಡ್ಡು ಎಲ್ಲ ಕೊಟ್ಬಿಡ್ತೀನಿ, ಒಂದು ರೂಪಾಯಿ ಬೇಡ, ತಂದಿದ್ದೀನಿ ದುಡ್ಡು. ಇಲ್ಲಮ್ಮ ಆಗಲ್ಲ ಅಂದರೆ ಆಗಲ್ಲ. ಇವಾಗ ನನ್ನ ಮಗಳೇ ನಿಮ್ಗೆ ರಿಜಿಸ್ಟರ್ ಮಾಡ್ಕೊಡ್ಬೇಕು ತಾನೆ? ಇನ್ನೂ ರಿಜಿಸ್ಟರ್ ಆಗಿಲ್ಲಮ್ಮ, ಯಾವುದೋ ಇನ್ನೊಂದು ಪೇಪರ್ ಬೇಕು, ಅದಕ್ಕೋಸ್ಕರ ಕಾಯ್ತಾ ಇದ್ದೀರಿ. ಒಳ್ಳೆ ಕೆಲಸ, ಒಳ್ಳೆ ಕೆಲಸನೇ ಮಾಡವಳೆ ನೋಡು ನಿನ್ನ ಮಗಳು, ಕರೆಕ್ಟಾಗಿರೋ ಕೆಲಸ ಮಾಡವಳೆ. ನನಗೆ ಒಳ್ಳೇದೇ ಮಾಡವಳೆ ಅವಳು, ನನಗೆ ಕೆಟ್ಟದ್ದು ಮಾಡಿಲ್ಲ, ನಂಗೆ ಒಳ್ಳೇದೇ ಮಾಡವಳೆ. ಪಂಡಿತರ ಹತ್ರ ನಾನು ರಿಜಿಸ್ಟರ್ ಮಾಡ್ಸ್ಕೊಳ್ತೀನಿ, ಇನ್ನೇನು ಬಾಕಿ ದುಡ್ಡದ ಅವಳು ಕೊಟ್ಬಿಡ್ಲಿ, ನಾನು ರಿಜಿಸ್ಟರ್ ಮಾಡ್ಸ್ಕೊಂತೀನಿ ಪಂಡಿತರ ಹತ್ರ. ಲೇ ನಿಮ್ಮ ಮಾವನು ಹೇಳವನೇ ದುಡ್ಡು ಇಸ್ಕೊ ಅಂತ. ಇಲ್ಲ ಅತ್ತೆ, ನನಗೆ ದುಡ್ಡು ಬೇಕಾಗಿಲ್ಲ, ನನಗೆ ಮನೆ ಬೇಕು. ಅಲ್ಲ ನೋಡಮ್ಮ ಅಂಬೂಜಮ್ಮ ಹೆಂಗೆ ಮಾತಾಡ್ತಾವಳೆ. ಇಲ್ಲ ಆಂಟಿ, ನಮ್ಮ ಅಮ್ಮ ಹೇಳ್ತಾ ಇರೋದು ಕರೆಕ್ಟಾಗಿ ಐತೆ, ನಾವೇ ರಿಜಿಸ್ಟರ್ ಮಾಡಿಸ್ಕೊಂತೀರಿ, ನಮ್ಗೆ ಆ ಮನೆ ಬೇಕು. ಲೇ ಸ್ನೇಹಿ, ನಿಂಗೆ ಯಾಕೆ ನಿಮ್ಮ ತಾತ ಮಾತಾಡೋಣ, ನಿಮ್ ನಿನ್ನ ಪಾಡಕ್ಕೆ ನೀನು ಬಾಯಿ ಮುಚ್ಕೊಂಡಿದ್ದೆ ನೀನು? ಅಂಬುಜಿ, ಅವಳು ಚರಣ ಒಳ್ಳೆ ಕೆಲಸನೇ ಮಾಡೋಳೆ ಆಯ್ತಾ? ನಮ್ಗೆ ಅಲ್ಲಿರೋಕ್ಕಾಗಲ್ಲ, ನಾವಿಲ್ಲಿ ಇರ್ತೀರಿ. ಅಜ್ಜಿ ತಮ್ಮನ ಮಕ ನೋಡ್ಕೊಂಡು ನಮ್ಗೆ ಆ ಮನೆಗೆ ಇರೋಕ್ಕಾಗಲ್ಲ, ನಾವೀ ಮನೆಗೆ ಇರ್ತೀರಿ. ಲೈ ಮುಚ್ಚ ಬಾಯಿ, ಮುಚ್ಚು ಬಾಯಿ. ಅತ್ತೆ ಅವಳು ಹೇಳ್ತಾ ಇರೋದು ಕರೆಕ್ಟಾಗಿ ಅದತ್ತೆ, ನೀನು ಸುಮ್ಮನೆ ಇರತ್ತೆ ನೀನು? ಅಮ್ಮ ಏನಮ್ಮ ಮಾಡೋದು? ಇನ್ನೇನು ಮಾಡ್ತೀಯಮ್ಮ, ಅವರಷ್ಟು ಹಂಗೆ ಹೇಳುವಾಗ ಏನು ಮಾಡೋಕ್ಕಾಗಲ್ಲ. ಇನ್ನು ಯಾವ್ದಾನ ಮನೆ ಸಿಗ್ತದೇನೋ ಆವಾಗ ತಕ್ಕೊಡ್ತೀನಿ ಬಿಡು ಆಯಿತಾ? ಯಾರನ್ನ ಕೇಳ್ತಾ ಇರೋ ಸಿಗ್ತದೆ ಮನೆ. ಇಲ್ಲ ಬೆಂಗಳೂರಿಗೆ ಬಂದ್ಬಿಡ್ತೀರಾ? ಇಲ್ಲಮ್ಮ, ನಾನು ಬರಲ್ಲ, ನಾನು ಬರಲ್ಲ ಅಂದರೆ ಬರಲ್ಲ. ಇವ್ರು ಇಷ್ಟೆಲ್ಲ ಹಿಂಸೆ ಕೊಟ್ಮೇಲೂ ನಾನು ಇಲ್ಲಿಂದ ಹೋಗ್ಬೇಕಂದ್ರೆ ನನಗೇನು ಮಾನ ಮರ್ಯಾದೆ ಇಲ್ಲೇನಮ್ಮ? ನಾನು ಕೆಚ್ಚಾಗೆ ಬದುಕಿ ತೋರಿಸ್ತೀನಮ್ಮ, ತೋರಿಸ್ತೀನಿ. ಇಲ್ಲೇ ನಮ್ಮ ಅತ್ತೆ ಅವ್ರ ಮನೆ ಪಕ್ಕದಾಗೆ ಯಾವುದೋ ಒಂದು ಚಿಕ್ಕದ ಮನೆ ಅದು, ಅದ್ರಾಗೆ ಇರ್ತೀನಮ್ಮ.
ಇಲ್ಲ ತಾತನ ಒಂದು ಮಾತು ಕೇಳಬೇಕಾಗಿತ್ತಲ್ಲಮ್ಮ. ಯಮ್ನು ಇಷ್ಟು ಕಂಡೀಷನಾಗಿ ಮಾತಾಡ್ತಾಳೆ ಅಂತಂದರೆ ಇನ್ನು ಬಿಡ್ತಾರ? ಅವ್ರ ಮನ್ಸಿಗ್ಲಾಗ ಇಟ್ಕೊಂಬಿಟ್ಟವ್ರೆ ಬೇರೆ ಮನೆಗಿರ್ಬೇಕು ಅಂತ. ಎಲ್ಲ ನೋಡ್ಕೊಂಡೆ ಬಿಟ್ಬಿಡಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ? ಆ ಕಾಸು ಹಂಗೆ ಇಕ್ಕಿರ್ತೀನಿ ಆಯಿತಾ? ಯಾವ್ದಾನ ಒಂದು ಮನೆ ಸಿಕ್ಕಿದ್ರೆ ಹೇಳು, ತಕ್ಕೊಡ್ತೀನಿ. ಅಮ್ಮ ನಾನು ಇವಾಗೆಲ್ಲಮ್ಮ ಇರೋದು? ಬಾ ಬೆಂಗ್ಳೂರ್ಗೆ ಹೋಗೋಣ ಬಾ. ಅವನು ಎಲ್ಲ ಸಾಮಾನು ತಂದಮೇಲೆ ಬರೆಯಂತೆ ಬಾ. ಇಲ್ಲ ನಾನು ಬರಲ್ಲ. ಸರಸ್ವತಿ,
ಏನಾತಿಳಮ್ಮ?
ಏನು ಬೇಜಾರು ಮಾಡ್ಕೊಂಬೇಡಮ್ಮ, ನಿನ್ನಿಂದ ಒಂದು ಸಹಾಯ ಆಗಬೇಕು. ಇಲ್ಲ ಅಂತ ಮಾತ್ರ ಅನ್ಬೇಡ.
ಹೇಳತ್ತಿಳಮ್ಮ.
ನಿಮ್ಮ ಮನೆ ಪಕ್ಕದಾಗ ಯಾವುದೋ ಒಂದು ಸಣ್ಣ ಮನೆ ಐತಂತಲ್ಲ, ಅದನ್ನೇ ಕೊಡಮ್ಮ. ಇನ್ನು ಯಾರನ್ನ ಮನೆ ಮಾರಂಗಿದ್ರೆ ತಗೊಂಡು ಅವಳಿಗೆ ಕೊಡ್ತೀನಿ.
ಅದು ನಮ್ಮ ಲಪ್ಪನೋರ್ದದು, ನಮ್ಮದಲ್ಲ. ನಮ್ಮದು ಒಂದೇ ಮನೆನೇ ಇರೋದು. ಅದ್ರಾಗ ಮೇಳಕ ಮೇಡಮ್ಮನವಳೆ, ಅದು ನಮ್ಮ ಲಪ್ಪನೋರ್ದು.
ಅಯ್ಯೋ ಎಲ್ಲನ ಇಟ್ಕೊಳ್ಳಿ ಬಿಡಮ್ಮ, ಎಲ್ಲನ ಇಟ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಅವಳೇನು ಬೇರೆ ಅವಳ, ನನ್ನ ಮೊಮ್ಮಗಳಲ್ಲ ಅವಳು. ಎಲ್ಲನ ಇಟ್ಕೊಳ್ಳಿ ಬಿಡು. ಸರಮ್ಮ ಆಯ್ತಮ್ಮ, ಅಳ್ಬೇಡ ಸುಮ್ಮನಿರು. ನಡಿ, ಆ ಡ್ರೈವರ್ ಕರ್ಕೊಂಬಂದಿದ್ದೀನಿ, ಏನೇನು ಬೇಕು ಎಲ್ಲ ತಗೊಡ್ತೀನಿ ನಡಿ. ಒಂದು ಐವತ್ತು ಸಾವಿರ ರೂಪಾಯಿನ ಐಟಮೇ ತಗೊಡ್ತೀನಿ ನಡಿ. ಅಳ್ಬೇಡ ಸುಮ್ಮನಿರು, ನೀನು ಮಾಡ್ಕೊಂಡಿರೋ ಕೆಲಸ ನೋಡು, ನೀವು ಮಾಡ್ಕೊಳೋದಕ್ಕೆ ನಮಗೆ ಅವಮಾನಗಳು. ಥೂ ಬೇಜಾರಮ್ಮ. ಅಲ್ಲ ನೋಡಮ್ಮ, ಸಡನ್ನಾಗಿ ಬಂದ್ಬಿಟ್ಟು ಮನೆಯಿಂದ ಈಚ್ಕಾಕ್ಬಿಟ್ರೆ ನಾನೇನಮ್ಮ ಮಾಡೋದು? ಏನಾದರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊ. ಸಡನ್ನಾಗಿ ನೀನು ಹದಿನೈದು ಲಕ್ಷ ರೂಪಾಯಿ, ಹದಿನೈದು ರೂಪಾಯಿ ಅಲ್ಲ, ಹದಿನೈದು ಸಾವಿರ ಅಲ್ಲ, ಹದಿನೈದು ಲಕ್ಷ ರೂಪಾಯಿ ಕಳ್ತನ ಮಾಡಿದ್ಯ ಅಂದರೆ ನಿನ್ನ ಹತ್ರ ಎಂಥ ಬುದ್ಧಿ ಇರಬೇಡ. ಹಾಂ, ಆದ್ರಿಂದ ನನಗೆ ಹುಚ್ಚಿಡ್ದಿತ್ತಂತಲ್ಲ, ದಿನ ನಮ್ಮ ಮನೆಗೆ ಬರ್ತಾ ಇದ್ದಂತಲ್ಲ ನೋಡಿ, ಆದರೂ ನಿಂಗೆ ಕರುಣೆ ದಯ ಬರೀಲೇನೆ, ಮನೆಗೆ ಹೇಳ್ಬೇಕಾಗಿತ್ತಾನೆ ನಾನೇ ದುಡ್ಡು ಎತ್ಕೊಂಡಿರೋದು ಅಂತ. ಹಾಂ, ಹಂಗೆ ಹೇಳಿದ್ರೆ ನಮ್ಮ ಮಾವನ್ ಬಿಟ್ಟೆ ಕೊಟ್ಬಿಡ್ತಾ ಇದ್ನಲ್ಲ ನಿಂಗೆ ದುಡ್ಡು. ಬದುಕ ಹೋಗ್ರಿ, ಎಲ್ಲ ಹಾಳಾಗ್ಲಿ ಹೋಗ್ಲಿ ಅಂತ. ಬೇಕಾಗಿಲ್ಲ ಬಿಡು, ನೀನು ಕೊಡೋ ಭಿಕ್ಷೆ, ನಾನು ಬಿಕ್ಕೊಡೋ ಭಿಕ್ಷೆ ಬೇಕಾಗಿಲ್ಲ ನಿಂಕ, ಕಳ್ತನ ಮಾತ್ರ ಬೇಕು ಅಲ್ಲ? ನಡಿಯಮ್ಮ ನಡಿ. ಎಂಥ ಜನಗಳು ನೋಡಮ್ಮ, ಇಂಥ ಜನಗಳನ್ನ ನಾನು ಪ್ರಪಂಚದಾಗ ಎಲ್ಲೂ ನೋಡೇ ಇಲ್ಲಮ್ಮ. ನಾನು ಅಷ್ಟೇ ನಿನ್ನಂಥ ಹೆಂಗ್ಸ್ನ ಪ್ರಪಂಚದಾಗ ಎಲ್ಲೂ ನೋಡೇ ಇಲ್ಲ. ನನ್ನ ಗೋಳು ನಿಂಗೆ ತೆಗಿತೈತೆ, ನೀನಂತೂ ಉದ್ಧಾರ ಆಗಲ್ಲ, ಸರ್ವನಾಶ ಆಗೋಗ್ಬಿಡ್ತೀಯ. ಹೋಗೆಲೇ ಹೋಗೆ, ನಿನ್ನಂತ ಕಿತ್ತೋದವಳು ಚಾಪ ಹಾಕಿದ್ರೆ ನನ್ಕೇನ್ ತಟ್ಟಲ್ಲ, ಹೋಗೆ ಹೋಗು. ನೀ ಅತ್ತೆ ಯಾರ್ದಿದ್ರೆ ಅದನ್ನ ದೇವ್ರು ನೋಡ್ಕೊಂತಾನೆ, ಹೋಗೆಲೇ. ನೀನೇ ನನಗೆ ಶಾಪ ಹಾಕೋದು? ನಡಿಯಮ್ಮ. ನೋಡ್ದೇನತ್ತೆ ಅವಳು ಅಲ್ಲೇ ನಿಮ್ಮ ಮಾವನ ಏನೋ ಮಾತಾಡೋನೆ ಕೂತು. ಆ ಅಯ್ಯಪ್ಪನ ಒಂದು ತೀರ್ಮಾನ ಮಾಡೋಣ, ಅಯ್ಯಪ್ಪನ ಏನು ಕೇಳ್ತೀರಾ ಮಾಡ್ತೀರಾ? ನೀನ್ ಹಿಂಗೆ ಮಾಡ್ತಾ ಇದೆಯಲ್ಲ ತಪ್ಪಲ್ಲೇನೆ? ನೋಡತ್ತೆ, ನಾನು ಆವತ್ತಿನ ಬೇರೆ ಇರಬೇಕು ಅಂತ ನಾನು ಆಸೆ ಇಟ್ಕೊಂಡಿದ್ದೀನಿ, ಇವತ್ತು ನೆರವೇರದೆ. ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು. ಉದ್ಧಾರ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ಕೊಂಬಂದ ನನ್ನನ್ನು ಏನ್ ನೀನು ಉದ್ಧಾರ ಮಾಡಿದ್ದು? ಉದ್ಧಾರ ಮಾಡಿರೋದು ಅಷ್ಟಾಗೆ ಐತೆ ನನ್ನ. ನೋಡ್ದೇನೆ ಸರಸ್ವತಿ ಅಂತ ಕೆಲಸ ಮಾಡಿದ್ಲು ನಿನ್ ಸೊಸೆ.
ಅಯ್ಯೋ ಆಯ್ತು ಆಯ್ತು, ನೀನ್ ಯಾಕಮ್ಮ ಹಿಂಗೆಲ್ಲ ಮಾತಾಡಿ? ಕಲ್ಲಿಡಮ್ಮ, ಕಾಸು ವಾಪಸ್ ಕಮ್ಮಿ ಕಟ್ತಾನೆ.
ನನಗೆ ಬೇಕಾಗಿಲ್ಲ ಕಾಸು, ನನಗೆ ಬೇಕಾಗಿರೋದು ಮನೆ. ಏ ಸ್ನೇಹಿ, ಯಾರು ಏನನ ಹೇಳಿ ನಡಿಯ, ನಮ್ಮ ಬಟ್ಟೆಗಳೆಲ್ಲ ಎತ್ಕೊಂಬಂದು ಮನೆ ಸೇರ್ಕೊಳ್ಳೋಣ ಬಾಮ. ನಂಗೂ ಅದೇ ಬೇಕಾಗಿದ್ದಿದ್ದು, ಬಾ.
ನೋಡ್ದೇನಿಲ್ಲಮ್ಮ, ತಡೋದಿ ಹತ್ತಿದೆ ಎಂದೆಲ್ಲ ಮಾತಾಡ್ತಲೆ.
ನಾನೇನು ಮಾಡಲಿ ಹೋಗಮ್ಮ, ಒಬ್ಬೊಬ್ರದ್ದು ಒಂದೊಂದು ದಾರಿ.
ಇವಳ್ಕ ಬೇರೆ ಹೋಗ್ಬೇಕು ಅಂತ ಆವತ್ತಿನ ಆಸೆ ಇತ್ತು. ಹೆಂಗೋ ಇವಾಗ ಅವಕಾಶ ಸಿಕ್ತು, ಹ್ಞೂ ಅದನ್ನು ಬಳಸ್ಕೊಂತಾವಳೆ.
ಎಲ್ಲ ಹೋಲ್ ಹೋಗು.
ಎತ್ತದ್ರು ರಾಮ್ನು ಇದು ಕಾರುಣ್ಯ
ಅವಡ ಎತ್ತ ಓಡಮ್ಮ ಗಾರಿನಾಗ.
ಎತ್ತದ್ರೆ
ಎತ್ತ ಹೋಯ್ತಾಳೆ, ನಂಗೇನು ಹೇಳಿತೋತಾಳೆ ನಮ್ಮ ಮಕ್ಕಳು, ಇವಾಗಿನ ಮಕ್ಕಳು.
ಹ್ಞೂ ಎಲ್ಲ ಹೋಗ್ಲಿ ಬಿಡು. ಏನು ಮಾಡಿದ್ದೆ ಅಡುಗೆ?
ಅನ್ನದಾಳು ಮಾರಿನಿ.
ಹ್ಞೂ ಸರಿ, ನಮ್ಮ ಮನೆಗೂ ಬಸ್ಸಾರು ಮಾಡೋಳೆ, ಎತ್ಕೊಂಡು ಕೊಡ್ಲಾ, ತಿಂತೀಯಾ?
ಏ ಬೇರೆ ಹೋಯ್ಲಮ್ಮ, ನಂಗೆ ಏನು.
ಯಾವ್ದ ಕಾರ್ ಹೋತದೆ? ಕಾರ್ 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 ಕಾರ್. ಮೋ ಅಮ್ಮ ಅಮ್ಮ, ನಂಗೆ ಸುಸ್ತಾತದೆ, ಕಣ್ಣುಗಳೆಲ್ಲ ಮಂಜು ಮಂಜು ಬರ್ತವೆ, ತಲೆ ಎಲ್ಲ ಪ್ರೀತ ನೋವು, ಮೈ ಕೈ ನೋವು. ಹ್ಞೂ.
ಆಸ್ಪತ್ರೆಗೆ ಹೋಗ.
ಅಯ್ಯೋ, ಆಸ್ಪತ್ರೆ ಕಾಯಿಲೆ ಅಲ್ಲಂತಮ್ಮ, ಶುಗರ್ ಬಂದ್ಬಿಟ್ಟದಂತಮ್ಮ.
ಶುಗರು?
ಹ್ಞೂನಮ್ಮ, ನಂಗೆ ಶುಗರ್ ಬಂದ್ಬಿಟ್ಟದ ಅಷ್ಟೇ ಬಿಡಮ್ಮ, ನನ್ನ ಕತೆ ಮುಗೀತು.
ಲೇ ತಿತ್ತನ ತುಗಾಡ್ ಬಂದಿರೋಕೆಲ್ಲ ಅಲ್ತಾರೇನಲ್ಲ. ಅಯ್ಯೋ, ಇವಂದು ತತೆ ಆಯ್ತು.
ಸರಸ್ವತಿ, ನಂಗೆ ಶುಗರ್ ಬಂದ್ಬಿಟ್ಟದೆ. ರಘುನೇ ಹೇಳಿದ್ದು, ಕಣ್ಣುಗಳೆಲ್ಲ ಒಂಥರ ಆತವೆ, ತಲೆ ನೋಯ್ತದೆ ಅಂತ, ಶುಗರ್ ಬಂದಿರ್ತದೆ, ಅದಕ್ಕೆ ಹಿಂಗೆಲ್ಲ ಆಗೋದು ಅಂತ ಹೇಳ್ತಾವನೆ.
ಅಯ್ಯೋ, ಅವ್ನ ಬಾಯ್ಗೆ ಮೊನ್ನಾಕ ಅವನೊಂದು ಹೇಳಿದ್ರೆ ನೀನೊಂದು ಹೇಳ್ತಾ ಇದೆಯಲ್ಲ, ಸುಮ್ಮನೆ ಇರು. ಅಯ್ಯೋ, ಒಳ್ಳೆ ಕತೆ ಆಯ್ತು. ಶುಗರ್ ಬಂದ್ರೆ ನೀನು ಹಿಂಗೆ ಹಿಂಗಿತ್ತೇನಾ, ಸಣ್ಣಗಾಗೋತೀಯ?
ಇಲ್ಲ ಇಲ್ಲ, ಹೋಗು, ನಂಗೆ ಶುಗರ್ ಬಂದ್ಬಿಟ್ಟದೆ, ಶುಗರ್ ಬಂದ್ಬಿಟ್ಟದೆ ನಂಗೆ. ಮುಗ್ದಾಯ್ತು ನನ್ನ ಕತೆ ಅಷ್ಟೇ. ಮೈಕೆಲ್ಲ ನೋವಮ್ಮ, ತಲೆ ಎಲ್ಲ ನೋವು, ಕಣ್ಣುಗಳೇ ಕಾಣಿಸ್ತಾ ಇಲ್ಲ ನಂಗೆ. ಹ್ಞೂ ಸರಿಯಾಗಿ.
ಹೌದೇನಾ, ಹಂಗೆಲ್ಲ ಆಗ್ತದೇನಾ ಶುಗರ್ ಬಂದ್ರೆ?
ಹ್ಞೂ ನಮ್ಮ, ತಲೆ ಎಲ್ಲ ನೋಯ್ತದೆ, ಗುಂಡು ಗುಂಡೆಲ್ಲ ನೋಯ್ತದೆ, ಕಣ್ಣುಗಳೆಲ್ಲ ಹಚ್ಚಿಗೆ ಬರ್ತಾವೆ, ನನಗೆ ಏನು ಕಾಣಿಸ್ತಾನೆ ಇಲ್ಲಮ್ಮ. ಏನಮ್ಮ ಮಾಡೋದು?
ಅಯ್ಯೋ, ಇದೇನೋ ಹಿಂಗೆ ಹೇಳ್ತಾ ಇದೆಯಾ? ಅಯ್ಯೋ, ಶುಗರ್ ಬಂದ್ರೆ ಮನುಷ್ಯನ ಅಷ್ಟೇ ಅಂತಲೇ.
ಲೇ ತಿತ್ತನ ಕಲ್ಲಿಡಿರ ಅಪ್ಪನ್ ಕೇಳಣ.
ಅಲ್ಲೇ ನಿಮ್ಮ ಅಪ್ಪನ ಎರಡು ಕಿತ ಆಪರೇಷನ್ ಮಾಡಿಸ್ಕೊಂಬಂದವನೆ, ನಿಮ್ಮ ಅಪ್ಪನ ಶುಗರ್ ಬಂದಿಲ್ಲ, ನಿಂಗೆ ಬಂದ್ಬಿಟ್ಟದಲ್ಲ?
ಹ್ಞೂ ಬಂದ್ಬಿಟ್ಟದಮ್ಮ, ಬಂದ್ಬಿಟ್ಟದೆ. ಒಂದು ಕಿತ ಒಂದು ಕಾಲು ಕತ್ತರಿಸ್ತಾರಂತೆ, ಇನ್ನೊಂದು ಕಿತ ಕೈ ಕತ್ತರಿಸ್ತಾರಂತೆ. ನಂಗೆ ದಿಗ್ಲೆತ್ಕೊಂಡ್ಬಿಟ್ಟದಮ್ಮ
ಕೈ ತಾನೆ ಯಾಕೆ ಕತ್ತದು ತಿತ್ತನ?
ಶುಗರ್ ಬಂದಿರೋದಕ್ಕ.
ಮುಂದುವರಿಯುವುದು.